ಈಗ Dharmasthala ದ ವಿಷಯದಲ್ಲೂ ಕೂಡ ಅಷ್ಟೇನೆ. ಯಾರ ಮಾತನ್ನೇ ಕೇಳ್ತಾ ಇತ್ತು ಸರ್ಕಾರ? ನಾನು ಹೆಸರು ಹೇಳಕ್ ಬಯಸೋದಿಲ್ಲ. ನಿಮ್ಮ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡೇ ಇದ್ದಾರೆ ಇದ್ರೊಳಗಡೆ Dharmasthala ದ ವಿಷಯದಲ್ಲಿ. ಅನೇಕರು, ಎಲ್ಲರೂ ಅಲ್ಲ, ಅನೇಕರು ನಿಮ್ಮ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡೇ ಇದ್ದಾರೆ. ಅವ್ರ ಮಾತುಗಳನ್ನೇ ಕೇಳಿ ಅನೇಕ ನಿರ್ಧಾರ ಮಾಡಿದಿರಿ, ಅವ್ರ ಮಾತುಗಳನ್ನೇ ಕೇಳಿ ಅನೇಕರ ಮೇಲೆ ಕೇಸ್ ಹಾಕಿದಿರಿ, ಅವ್ರ ಮಾತುಗಳನ್ನೇ ಕೇಳಿ ಅನೇಕರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಿ. ಅವರೇ ನಿಮ್ಮ ಬಗ್ಗೆ ಹೊಗಳ್ತಾ ಇರ್ತಾರೆ. ಅವ್ರು ಇದ್ರೊಳಗಡೆ ಇಲ್ವಾ? ನಡೆಯುತ್ತೆ ಎಂಕ್ವೈರಿ ಆ ಥರ? ಅವರು ಸುದ್ದಿಜೀವಿಯೂ ಹೌದು, ಬುದ್ಧಿಜೀವಿಯೂ ಹೌದು, ನಿಮ್ಮ ಸಲಹೆಗಾರರು ಹೌದು, ಎಲ್ಲವೂ ಹೌದು, ನಿಮ್ಮ ಸರ್ಕಾರದಲ್ಲಿದ್ದಾರೆ. ಆ ಒಂದು ಕಾನ್ಸ್ಪಿರಸಿ ಸರ್ಕಾರದಲ್ಲಿ Dharmasthala ದ ಬಗ್ಗೆ ಎಂಕ್ವೈರಿ ಆಗಕ್ಕೆ ಮಾಡ್ತೀವಿ. SIT ನಾವಿದನ್ನು ಸ್ವಾಗತ ಮಾಡಿದ್ದೀವಿ. SIT enquiry ಆಗಿರೋದನ್ನ ನಾವು ಸ್ವಾಗತ ಮಾಡ್ತಿದ್ದೀವಿ. ಆದ್ರೆ ಇವತ್ತು ಯಾರ ಮಾತನ್ನೇ ಕೇಳಿ ನೀವು SITಯನ್ನ
ನೇಮಕ
ರಚನೆ ಮಾಡಿದ್ರಿ, ನೇಮಕ ಮಾಡಿದ್ರಿ, ಈಗ ಅವ್ರ ಬಗ್ಗೆನೇ ಎಂಕ್ವೈರಿ ಮಾಡ್ಬೇಕು. ನೀವೀಗ ನೀವು ಅವ್ರ ಬಗ್ಗೆನೇ ಎಂಕ್ವೈರಿ ಮಾಡಬೇಕು. ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋ ಕಾಲ ಬರುತ್ತೀಗ. ನೋಡೋಣ ನಿಮ್ಮ ಸರ್ಕಾರ ಏನ್ ಮಾಡುತ್ತೆ ಅಂತ. ಈಗ ಉದಾಹರಣೆಗೆ ಆ ಬುರುಡೆನೇ ಸಿಕ್ಕಿಲ್ಲ ಅಲ್ಲಿ ಅಂತ ಹೇಳಿದ್ರೆ, ಹಂಗಾದ್ರೆ ಬುರುಡೆ ಎಲ್ಲಿಂದ ತಗೊಂಡೋದ? ಯಾರೋ ಒಂದು ಚಿನ್ನಯ್ಯ ಆ ಬುರುಡೆಗಳನ್ನು ಎಲ್ಲಿಂದ ತೆಗೆದುಕೊಂಡೋದ? ಮತ್ತು ಅವು ತಲೆ ಬುರುಡೆಗಳ. ಈಗ ತಲೆ ಬುರುಡೆಗಳ ಅನ್ನೋದು ಒಂದು ಕ್ವಶನ್ ಮಾರ್ಕ್. ಈಗ ಅದ್ರ ಎಂಕ್ವೈರಿ ಆಗಬೇಕು, ಅವನ ಮೇಲೆ ಕ್ರಮ ಆಗಬೇಕು. ಈಗ ಜೈಲಲ್ಲಿ ಅಲ್ಲ ಸಾರಿ ಕೋರ್ಟ್ನಲ್ಲಿ ಹೋಗ್ಬಿಟ್ಟು ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ, ಬರ್ತಾ ಇದೆ ಎಲ್ಲ ಟಿವಿಗಳಲ್ಲಿ. ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಆಕೆ ಹೆಸರೇನು, ನನ್ನ ಮಗಳೇ ಅಲ್ಲ ಅಂತ ಹೇಳಿದಳೆ
ಅನನ್ಯ ಭಟ್,
ಸುಜಾತ ಭಟ್ಟು, ನನ್ನ ಮಗಳೇ ಅಲ್ಲ ಅಂತ ಹೇಳ್ಬಿಟ್ಟಿದ್ದಾಳೆ.
ಸುಜಾತ ಭಟ್ ಹೇಳಿರೋದು.
ಆ ಪತ್ರ ಎಲ್ಲ ಇದು ಫೇಸ್ಬುಕ್ನಲ್ಲಿ ಓಡಾಡ್ತಾ ಇದೆ. ನನ್ನ ಒತ್ತಡದಿಂದ, ನನ್ನ ಮೇಲೆ ಒತ್ತಡ ಹಾಕಿದ್ರು, ಅದಕ್ಕೆ ಹೇಳಿದೆ. ಬಹುಶಃ ಇಡೀ ಜಗತ್ತಿಗೆ ಆಕೆ ಒಂದು ಡೈರೆಕ್ಷನ್ ಮಾಡ್ಬೋದೇನೋ, ಅಷ್ಟರ ಮಟ್ಟಿಗೆ ಸುಳ್ಳು ಹೇಳ್ತಾ ಇದ್ದಾಳೆ ಅಮ್ಮ. ಈ ಏಜ್ನಲ್ಲೂ ಕೂಡ ಮೆಚ್ಚಬೇಕಾಕೆನ. ಎಷ್ಟು ಜನರಿಗೆ ತಲೆ ಮೇಲೆ ಟೋಪಿ ಹಾಕಿದ್ಲು ಅಯ್ಯಮ್ಮ, ಎಷ್ಟು ಚಾನಲ್ಗಳಿಗೆ ತಲೆ ಮೇಲೆ ಟೋಪಿ ಹಾಕಿದ್ಲು. ಇಂಟರ್ನ್ಯಾಷನಲ್ ಫೇಮಸ್ ಅಯ್ಯಮ್ಮ ಈಗ.
ಹಾಗಾಗಿ ಆಕೆ ತಲೆಯಲ್ಲಿ ಏನಿದೆ ಅನ್ನೋದನ್ನ ಮ್ಯಾಪಿಂಗ್ ಮಾಡೋ ಅವಶ್ಯಕತೆ ಇದೆ. ಇವರೆಲ್ಲರೂ ಇದಾರಲ್ಲ, ಇವ್ರ ತಲೆಗಳಲ್ಲಿ ಏನೇನಿದೆ ಅನ್ನುವಂಥದ್ದನ್ನ ಮ್ಯಾಪಿಂಗ್ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಯಾರ್ಯಾರು ಇದ್ರೊಳಗಡೆ ಕಾನ್ಸ್ಪಿರೇಟರ್ಸ್ ಇದ್ರು, ಸ್ಟ್ರಾಟಜಿ ಮಾಡಿದ್ರು, ಇದ್ರೊಳಗಡೆ ನ್ಯಾಷನಲ್, ಇಂಟರ್ನ್ಯಾಷನಲ್, ಇಂಟರ್ ಸ್ಟೇಟ್ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ, ಮ್ಯಾಪಿಂಗ್ ಮಾಡ್ಬೇಕು ಅವ್ರದ್ದು. ಹಾಗಾಗಿ Dharmasthala ಅಂತಕ್ಕಂಥದ್ದು ಏನಿದೆ, ಇದಕ್ಕೆ ಮಣ್ಣೆರಚತಕ್ಕಂಥ, ಇದಕ್ಕೆ ಕಪ್ಪು ಮಸಿ ಬಳಿತಕ್ಕಂಥ ಕೆಲಸನ ಕರ್ನಾಟಕ ಸರ್ಕಾರ ಏನಿದೆ ಅದರದ್ದು ಬಹಳ ದೊಡ್ಡ ಪಾತ್ರ ಇದೆ. ಅಂತಿಮವಾಗಿ ಜನ ನಿರ್ಣಯ ಮಾಡೇ ಮಾಡ್ತಾರೆ. ಕರ್ನಾಟಕ ರಾಜ್ಯದ ಜನ ಅಂತನೂ ಕೂಡ ವೆರಿ ಇಂಟಲೆಕ್ಟ್ಸ್. ಯಾರಿಗೆ ಯಾವ ಸಮಯದಲ್ಲಿ ಬುದ್ಧಿ ಕಲಿಸ್ಬೇಕು ಕಲಿಸಿದರೆ ಮತ್ತೆ ಕಲಿಸ್ತಾರೆ. ಹಾಗಾಗಿ ಇದರೆಲ್ಲದರ ಬಗ್ಗೆ ತನಿಖೆ ಆಗಬೇಕು. ಇನ್ನೊಂದು, ನಾನು ಬಹಳ ಏನು ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ 35 ವರ್ಷಗಳಿಂದ ಹೋರಾಟ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇತ್ತು. ಆ ಹೋರಾಟ ಯಾರ್ಯಾರು ಮಾಡಿದ್ರು ಅವರೆಲ್ಲರೂ ಕೂಡ ಇವತ್ತು ಅನ್ಹ್ಯಾಪಿ ಇದ್ದಾರೆ. They are all not happy. ಲೆಫ್ಟ್ನವ್ರು happy ಇದ್ದಾರಾ? ನೋ. ರೈಟ್ನವ್ರು ಹ್ಯಾಪಿ ಇದ್ದಾರಾ? ನೋ. ಟಚಬಲ್ಸ್ ಹ್ಯಾಪಿ ಇದ್ದಾರಾ? ನೋ. ಆಮೇಲೆ ಯಾರು ಅಲೆಮಾರಿ, ಅರೆ ಅಲೆಮಾರಿ ಅವರು ಹ್ಯಾಪಿ ಇದ್ದಾರಾ? ಇಲ್ಲ. ಯಾರು ಹ್ಯಾಪಿ ಇದ್ದಾರೆ ನಿಮ್ಮ ಸರ್ಕಾರದ ನಿರ್ಧಾರದಿಂದ? ಮತ್ತು ಸುಪ್ರೀಂ ಕೋರ್ಟ್ ಏನ್ ಜಡ್ಜ್ಮೆಂಟ್ ಕೊಟ್ಟಿತ್ತು?